ಈ ಕಾರ್ಯಕ್ರಮದ ಪ್ರಾಯೋಜಕರು ಸರ್ ಹ್ಮ್ ಬಿಂದು ಆ ಈಗ ಮಾಡಬಹುದು ನಾವು ಮನವಿ ಮಾಡ್ಕೊಂಡಿವಿ ನಮ್ಮ ಬಹುಶಃ ನಮ್ಮ ವಿರೋಧ ಪಕ್ಷದ ಆಗಿದ್ರು ಅಶೋಕರು ಬೌಷಾ ಎರಡು ಗಂಟೆ ನಂತರ ಟೈಮ್ ಕೊಡ್ತಾರೆ ಮುಖ್ಯವಾಗಿ ಬೆಟಿ ಮನವಿ ಮಾಡ್ಕೋತರ ಬಹುಶಃ ಸೂಟಿ ಕೊಡಬಹುದು ಅಷ್ಟೇ ಸರಿ ವಿರೋಧ ರಾಜಕಾರಣ ಏನಿದೆ ಸರ್ ದ್ವೇಷದ ರಾಜಕಾರಣ ಮಾಡ್ತಾ ಇದ್ದಾರೆ ಮಾಡಿ ಪ್ರತಿಭಟನೆ ಮಾಡುವ ಒಂದು ಪ್ರಜಾಪ್ರಭುತ್ವ ಅಂಗ ಮುಂದಿನ ಕಾನೂನು ಹೋರಾಟ ಮಾಡ್ತೀವಿ ಇದು ಇದನ್ನು ಭಾವಿಸಿ ಇಲ್ಲ ಇದನ್ನ ಅಂತ ಆಗ್ತದೆ ರಮೇಶ್ ಕತ್ತಿ ಕಂಟಿನ್ಯೂ ಹೌದು ಬ್ಯಾಂಕ್ ಅಧ್ಯಕ್ಷ ನಮ್ಮ ಅವ ಇವತ್ತು ನಮ್ಮ ಲೀಡರ್ ಅವ್ರ ಪಕ್ಷ ಬೇರೆ ಬೇರೆ ಬಿಡಿ ಪಾಪ ಡಿ ಕೆ ಶಿವ ಮಾಡ್ಕೋತ ನನ್ಗೆ ಬಹಳಷ್ಟು ದೊಡ್ಡ ಸಜಾ ಮಾಡಿಸೋದ್ ಫೀಲ್ ಫೋರ್ ಟ್ವೆಂಟಿ ಹಾಕ್ಸೋದ ಟಿವಿ ಆಗಿ ನನ್ನ ಹೆಸರು ಬಂದು ಸಮಾನ ಮಾಡ್ಕೋತ ಮಾಡ್ಕೊ ರೀ ಗೈಟ್ ಹೋದ್ ಮಾಡ್ತಾರ ನಾವು ಗೈಟ್ ಹೋದ್ ಮಾಡ್ದ ಮಾಡ್ಲಿ

ಲೋಕಸಭಾ ಚುನಾವಣೆ ಒಟ್ಟಿಗೆ ಏನಾದರೂ ಬದಲಾವಣೆ ಆಗುತ್ತಾ ರಾಜಕಾರಣದಲ್ಲಿ ನೋಡೋಣ ಅಂದ್ರೆ ಯತ್ನಾಳ್ವರು ಹೇಳ್ತಾ ಇದ್ರು ಒಟ್ಟಿಗೆ ಏನಾದ್ರು ಬದಲಾವಣೆ ಆಗುತ್ತೆ ಅಂತ ಸರ್ ಉತ್ತರ ಅಖಂಡ ಪ್ರೀತಿ ಮಾಡೋದು ನಾವು ಮುಂದೆ ಅಖಂಡ ಅಖಂಡ ಕರ್ನಾಟಕ ಪ್ರೀತಿ ದಕ್ಷಿಣ ಕರ್ನಾಟಕವರಿಗೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನ ಕೊಟ್ಟಿದ್ದಾರೆ ಸರ್ ಅದು ನಮ್ಮ ರಾಜ್ಯದಲ್ಲಿ ಕೊಟ್ಟರು ಹೊರ ಹೊರಗೆ ಉತ್ತರ ಕರ್ನಾಟಕದವರಿಗೆ ಅಲೆ ಆಗಿಲ್ಲ ಇಲ್ಲ ಇಲ್ಲ ಅಖಂಡ ಮತ್ತೆ ಮುಂದಿನ ಬೇರೆ ವಿಷಯ ಬೇರೆ ಕೊಡ್ತಾರೆ ಸರ್ ಸರ್ ಇತಿಹಾಸದ ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇದೆ ಏನ್ ಹೇಳ್ತೀರಿ ಸರ್ ಇತಿಹಾಸದಲ್ಲಿ ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇದೆ ನಾಳೆ ಏನು ಹೇಳ್ತೀರಿ ಸರ್ ನೋಡ್ರಿ ಅದೊಂದು ಐತಿಹಾಸಿಕವಾದ ಅದು ಹೇಳಲು ಅರ್ಧ ಶಬ್ದ ಇಲ್ಲ ಅದಕ್ಕೆ ಮೋದಿಯವರು ಮೂವತ್ತೆರಡು ವರ್ಷದಿಂದ ಪರ ಮಾಡಿದಂಥ ಶಪತ್ತು ಅವರು ಈಡೇರು ಮಾಡಿದರೆ ಒಂದು ರಾಮ್ ಮಂದಿರ ಇಡೀ ಜಗತ್ತಿನಲ್ಲೇ ಇದು ಬರೀ ಭಾರತ ದೇಶ ಅಲ್ಲ ಜಗತ್ತಿನಲ್ಲೇ ಇದೊಂದು ಒಂದು ವಿಶೇಷವಾದಂತ ಸನ್ನಿವೇಶ ಒಂದು ಒಳ್ಳೆಯ ಒಂದು ರಾಮ ಮಂದಿರದಿಂದ ಇಡೀ ಜಗತ್ತಿಗೆ ಒಂದು ಭಾರತದ ಉದಾಹರಣೆ ಸರ್ ರಾಮ ಆದರ್ಶ ಪುರುಷ ಅಂತ ಹೇಳ್ತಾರೆ ಸರ್ ಕಾಂಗ್ರೆಸ್ನವರು ಆಹ್ವಾನವನ್ನೇ ತಿರಸ್ಕಾರ ಮಾಡಿದ್ದಾರಲ್ಲ ಅವ್ರಿಗೆ ಯಾವ್ದು ಅದತ್ ಯುವ ಮೊಮ್ಮತ್ ನನಗೆ ಹಿಂದಿನ ನಾನು ಐದು ಪರಿ ಕಾಂಗ್ರೆಸ್ ಆಗಿದ್ದೇನೆ ಈ ಮಟ್ಟ ಕಾಂಗ್ರೆಸ್ ಯಾರವರು ಅಡ್ವೈಸ್ ಮಾಡ್ದು ಅರ್ಥ ಆಗ್ತದೆ ರಾಮದ ಎಲ್ಲರಿಗೂ ದೇವ್ರ ಕಾಂಗ್ರೆಸ್ ಕಟ್ಟ ಬಿಜೆಪಿ ಎಲ್ಲರಿಗೂ ಎಲ್ಲ ಬಿಜೆಪಿ ದೇವರಲ್ಲ ಕಾಂಗ್ರೆಸ್ ದೇವ್ರ ಎಲ್ಲ ಮಾನವ ಅವರು ಆದ್ರೆ ಕಾಂಗ್ರೆಸ್ ಯಾರು ಅಡ್ವೈಸ್ ಮಾಡಿದ್ರೆ ಅರ್ಥ ಆಗುತ್ತೆ ನನಗೆ ಗೊತ್ತಿಲ್ಲ ಬಹುಶಃ ವೋಟ್ ಬ್ಯಾಂಕ್ಸ್ ಅವರು ಕಾಂಗ್ರೆಸ್ ಪಕ್ಷ ಬರೀ ಕಾಂಗ್ರೆಸ್ ಪಕ್ಷ ಒಂದೇ ಸಮುದಾಯಕ್ಕೆ ಕೋರ್ಟ್ ಮೇಲೆ ಡಿಫೆಂಡ್ ಆಗಿಬಿಟ್ಟವ್ರು ಅವು ಹೋದ್ರೆ ಹೇಗೆ ಕೋರ್ಟ್ ಕೊಟ್ಟು ಒಂದು ಕೋರ್ಟ್ ಕೊಟ್ಟು ಡಿ ಕೆ ಶಿವಕುಮಾರ್ ಅವನಿಂದ ಅವನಿಂದ ದಿನನಿತ್ಯ ಆಡೇತಳ್ಳಿ ಹಸ್ತ ಮಾಡಿ ಕೆಲಸ ಮಾಡಕ್ ಫ್ರೀ ಬಿಟ್ಲ ದಿನನಿತ್ಯ ಹ್ಯಾಕ್ ಮಾಡ ಮುಖಾಂತರ ಪ್ರೆಷರ್ ತರದು ಅವ್ರು ಸಿದ್ದರಾಮಯ್ಯ ಫ್ರೀನೇ ಇಲ್ಲ ಪಾಪ ಅವರು ಆಕ್ಚುಲಿ ಒಳ್ಳೆ ಮುಖ್ಯಮಂತ್ರಿ ಅವರು